Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವೆಂಕಿ ಅವರು ಭಿಕ್ಷೆ ಬೇಡ್ತೀರಾ ಅಂತ ಹೇಳ್ದಾಗ ಅಲ್ಲಿ ಅರುಂಧತಿ ಅವರು ಹೌದು ನಾನು ರೆಡಿ ಇಡಿದೀನಿ ಅಂತ ಹೇಳ್ತಿದಂಗೆ ಇಲ್ಲಿ ನಳಿನಿ ಏನು ನೀವು ಭಿಕ್ಷೆ ಬೇಡೋದಕ್ಕೆ ರೆಡಿ ಇದ್ದೀರಾ ಅಂತ ಇಲ್ಲಿ ನಳಿನಿ ಪ್ರಶ್ನೆ ಮಾಡಿದಾಗ ಹೌದು ನಾನು ಭಿಕ್ಷೆ ಬೇಡೋದಕ್ಕೆ ರೆಡಿ ಇದ್ದೀನಿ, ಆದ್ರೆ ಕರ್ಣ ಸಾಹಿತ್ಯ ಒಂದಾಗೋದಕ್ಕೆ ಬಿಡ್ತೀರಾ ಅಲ್ವಾ, ನನ್ ಮಗ ಇರೋ ಜಾಗಕ್ಕೆ ಸಾಹಿತ್ಯನ ವಾಪಸ್ ಕಳ್ಸ್ಕೊಡ್ತೀರಲ್ವಾ ಅಂತ ಇಲ್ಲಿ ಅರುಂಧತಿ ಅವರು ವೆಂಕಿನ ಕೇಳ್ತಾರೆ. ಅಲ್ಲ ಕಣ್ರಿ, ಕೂಸ್ ಮುಟ್ಟಕ್ಕಿಂತ ಮುಂಚೆನೆ ಕುಲಾವಿ ಹೊಲ್ಸದಂತೆ ಹಾಗಾಯ್ತು. ಮೊದ್ಲು ನೀವು ಭಿಕ್ಷೆ ಬೇಡಿ, ಅದನ್ನ ಒಂದ್ ನಾಲ್ಕಾರು ಜನ ನೋಡ್ಲಿ, ಆಮೇಲೆ ನೋಡೋಣ ಅಂತ ಇಲ್ಲಿ ವೆಂಕಿ ಅರುಂಧತಿಗೆ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಅರುಂಧತಿ ಅವರು ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಆಯಿ ಅರುಂಧತಿ ನಿಂತ್ಕೊ ಅಂತ ಹೇಳಿ ಅರುಂಧತಿ ಹಿಂದೆನೆ ಆಯಿ ಅವರು ಹೋಗ್ತಾರೆ. ಆ ಕಡೆ ಆಯಿ ಅರುಂಧತಿಗೆ ಬೈತಿರ್ತಾರೆ, ಅಲ್ಲ ಕಣೆ ಏನೇ ನಿನ್ ಹುಚ್ಚಾಟ, ಹೋಗಿ ಭಿಕ್ಷೆ ಬೇಡ್ತೀನಿ ಅಂತ ಹೇಳ್ತಿಯಲ್ಲ, ಸುಮ್ನೆ ಇಲ್ಲೇ ನಿಂತ್ಕೋ, ಒಂದ್ ನಾಲ್ಕು ಆ ಸಾಹಿತ್ಯಂಗೆ ಕಪಾಲಕ್ ಬಾರಿಸಿ ನಾನ್ ಕರ್ಕೊ ಬರ್ತೀನಿ, ನೀನೇನೆ ನೀನ್ ಹೋಗಿ ಆತರ ಮಾಡಿದ್ರೆ ನಮ್ಮನೆ ಮರ್ಯಾದೆ ನಿನ್ ಮರ್ಯಾದೆ ಹಾಳಾಗಲ್ವಾ ಅಂತ ಇಲ್ಲಿ ಆಯಿ ಹೇಳ್ದಾಗ, ನೋಡಿ ಆಯಿ ನಂಗ್ ಅದೆಲ್ಲ ಮುಖ್ಯ ಅಲ್ಲ, ನಂಗೆ ನನ್ ಕರ್ಣನ ಖುಷಿನೇ ಮುಖ್ಯ, ನೋಡಿ ನಿಮ್ಗೆ ಬರಕ್ ಇಷ್ಟ ಇಲ್ಲ ಅಂದ್ರೆ ನೀವು ಮನೆಗ್ ಹೊರಟೋಗಿ ಅಂತ ಹೇಳಿ ಅರುಂಧತಿ ಅವರು ಅಲ್ಲಿಂದ ಹೋಗ್ತಾರೆ. ನಿಂತ್ಕೊಳ್ಳಿ ಅರುಂಧತಿ ಅಂತ ಇಲ್ಲಿ ಆಯಿನೂ ಹೋಗ್ತಾರೆ. ಆ ಕಡೆ ವೆಂಕಿ ಅವರು ಅಲ್ಲ ಕಣೆ ನಳಿನಿ, ಸ್ವಂತ ಅಪ್ಪ ಅಮ್ಮನೇ ಮಕ್ಳಿಗೋಸ್ಕರ ಭಿಕ್ಷೆ ಬೇಡಿ ಅಂದ್ರೆ ಬೇಡಲ್ಲ ಈ ಕಾಲದಲ್ಲಿ ಅಂತಾರಲ್ಲಿ, ಇವನು ಸಾಕಿದ್ ಮಗ, ಇವಳು ಸಾಕಿದ್ ತಾಯಿ, ಇವಳು ಹೋಗಿ ಭಿಕ್ಷೆ ಬೇಡ್ತಾಳ ಅಂತ ವೆಂಕಿ ಹೇಳ್ದಾಗ, ಅದೇ ಕಣ್ರಿ ನಾನು ಅದನ್ನೇ ಯೋಚನೆ ಮಾಡ್ತಿದ್, ನಂಗೂ ಅದೇ ಡೌಟ್ ಆಗ್ತಿದೆ, ಇರಿ ಗ್ರೀಷ್ಮಂಗೆ ಹೇಳಿ ಹೋಗಿ ನೋಡ್ಕೋಬಾ ಅಂತ ಹೇಳ್ತೀನಿ ಅಂತ ಇಲ್ಲಿ ನಳಿನಿ ಹೇಳ್ದಾಗ, ಆಹಾ ಸರಿ ಕಳ್ಸು ಕಳ್ಸು ಅವಳಿಗೆ ಅಂತ ಕೆಲ್ಸನೇ ಸರಿ ಹೋಗುತ್ತೆ ಅಂತ ಹೇಳ್ದಾಗ ನಳಿನಿ ಅವರು ವೆಂಕಿನೇ ಗುರಾಯಿಸ್ಕೊಂಡು ನೋಡ್ತಾರೆ. ಆ ಕಡೆ ಅರುಂಧತಿ ಅವರು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗಿತಾ ಬರ್ಬೇಕಾದ್ರೆ ಇಲ್ಲಿ ಆಯಿ ಏನೇ ನಿಂದು ಹುಚ್ಚಾಟ, ನಿಂಗೆ ಮಾಡಕ್ ಕೆಲ್ಸ ಇಲ್ವೇನೆ, ಅಕಸ್ಮಾತ್ ಏನಾರ ನಿಂಗ್ ಪರಿಚಯ ಇರೋರು ಈ ದೇವಸ್ಥಾನದಲ್ಲಿ ನಿನ್ನೆ ನೋಡ್ಬಿಟ್ರೆ ನಮ್ಮ ಅನ್ನದ ಮರ್ಯಾದೆ ಏನೇ ಆಗ್ಬೇಕು ಅಂತ ಹೇಳ್ದಾಗ, ನೋಡಿ ಆಯಿ ನಂಗ್ ಕರ್ಣನ್ ಖುಷಿಗಿಂತ ಆ ಮನ ಮರ್ಯಾದೆ ನಂಗೇನು ಮುಖ್ಯ ಅಲ್ಲ, ನನ್ಗೆ ನನ್ ಕರ್ಣನೇ ಮುಖ್ಯ, ನನ್ ಏನ್ ಮಾಡ್ಬೇಕು ಅಂತ ನಂಗ್ ಚೆನ್ನಾಗ್ ಗೊತ್ತಿದೆ ಅಂತ ಹೇಳಿ ಮುಂದೆ ಒಂದ್ ಕರ್ಚೀಫ್ ನ ಹಾಸ್ಕೊಂಡು ಅಲ್ಲೇ ಕೂತ್ಬಿಡ್ತಾರೆ. ಅಲ್ಲಿ ಹೋಗೋ ಬರೋರೆಲ್ಲ ಇಲ್ಲಿ ಅರುಂಧತಿ ಅವ್ರನ್ನೇ ನೋಡ್ಕೊಂಡು ನಗ್ತಿರ್ತಾರೆ. ಲೇ ಅಲ್ಲ ಕಣೆ ನೋಡಿ ಅವ್ರು ಏನೇನೋ ನೋಡ್ಕೊಂಡು ನೀನ್ ನಗ್ತಿದಾರೆ ಅಂತ ಇಲ್ಲಿ ಆಯಿ ಹೇಳ್ದಾಗ, ಆಯಿ ಸುಮ್ನೆ ನಿಂತ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಅರುಂಧತಿ ಬೈತಾರೆ. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು, ಅಲ್ಲ ಕಣ್ರೆ ನೋಡಕ್ಕೆ ಇಷ್ಟೊಂದು ಶ್ರೀಮಂತರಾಗಿದ್ದಾರೆ, ನಿಮ್ಗೆ ಅಂದ್ರೆ ಇಂಥ ಗತಿ ಬಂದಿದ್ಯಲ್ಲ, ನೀವ್ ನೋಡಿದ್ರೆ ಅಷ್ಟೊಂದು ಶ್ರೀಮಂತರ ತರ ಕಾಣಿಸ್ತೀರಾ, ಏನು ದೇವಸ್ಥಾನದ ಮುಂದೆ ಏನು ರೀಲ್ಸ್ ಮಾಡ್ಕೊಂಡೆ ನಾಟಕ ಆಡ್ತಿದ್ದೀರಾ, ನೀವ್ ಹಾಕಿರೋ ನೆಕ್ಲೆಸ್ ನ ಮಾಡಿದ್ರೆ ಒಂದ್ ತಿಂಗ್ಳು ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಊಟ ಮಾಡ್ಕೊಂಡ್ ಕೂತ್ಕೋಬಹುದು, ಸುಮ್ನೆ ಇದ್ದೋಗ್ರಿ ಮಾಡಕ್ಕೆ ಏನ್ ಕೆಲ್ಸ ಇಲ್ವಾ ಅಂತ ಹೇಳಿ ಆ ವ್ಯಕ್ತಿ ಬೈದ್ಬಿಟ್ಟು ಹೋದಾಗ ಇಲ್ಲಿ ಆಯಿ ಮಾತ್ರ ತುಂಬಾನೇ ಬೈತಾರೆ. ನೋಡು ಅರುಂಧತಿ, ಅಂತ ವ್ಯಕ್ತಿಗಳ ಜೊತೆ ಎಲ್ಲ ನೀನು ಬಯಸ್ಕೋಬೇಕಾ, ನೀನ್ ನೋಡಿದ್ರೆ ಮಹಾರಾಣಿ ತರ ಕಾಣಿಸ್ತೀಯ ಕಣೆ, ನಿನ್ ಕೈ ಯಾವಾಗ್ಲೂ ದಾನ ಮಾಡೋ ಅಂತ ಕೈ ಆಗ್ಬೇಕು, ನೀನ್ ನೋಡಿದ್ರೆ ಭಿಕ್ಷೆ ಬೇಡ್ತಿದ್ಯಲ್ಲ, ಬಾರಿ ಅರುಂಧತಿ ಮನೆಗ್ ಹೋಗೋಣ ಅಂತ ಹೇಳಿದ್ರೆ ಇಲ್ಲಿ ಆಯಿನೇ ಅರುಂಧತಿ ಅವರು ತಳ್ಳಿಬಿಡ್ತಾರೆ.
ಇಲ್ಲ ಆಯಿ, ನಾನಿಲ್ಲಿ ಭಿಕ್ಷೆ ಬೇಡ್ಲೇಬೇಕು ಅಂತ ಅರುಂಧತಿ ಅವರು ಹೇಳ್ತಾರೆ. ಆ ಕಡೆ ವನಜ ಅವರು ಪ್ರಸನ್ನ ಅವ್ರ ಟ್ರಂಕ್ ಅನ್ನೇ ನೋಡ್ತಿರ್ತಾರೆ. ಇಲ್ಲಿ ಪ್ರಸನ್ನ ಅವರು ವನಜ ನೋಡಿ, ಏನಿದು ವನಜ ಹಿಂಗೆ ನಿಂತಿದ್ದಾಳೆ, ಇಷ್ಟೊತ್ತಿಗೆ ಅಕ್ಕ ಈಗ ಆಲ್ರೆಡಿ ಕಾಲ್ ಮಾಡಿರ್ಬೇಕಲ್ಲ, ಏನಕ್ಕೆ ಅಕ್ಕ ಕಾಲ್ ಮಾಡಿಲ್ಲ ಅಂತ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಸಿಂಚು ಸಿಂಚು ಅಮ್ಮ ವನಜ ಅವರು ಪ್ರಸನ್ನ ಪ್ರಶ್ನೆ ಮಾಡ್ತಾರೆ, ಏನಿದೆ ಈ ಟ್ರಂಕ್ ಅಲ್ಲಿ? ಅವತ್ತು ಸಿಂಚುನು ಕೇಳ್ತಿದ್ಲು ಏನಿದೆ ಅಂತ, ಅದ್ರಲ್ಲಿ ಏನಿದೆ, ಏನೂ ಇಲ್ಲ ಅಂತ ಇಲ್ಲಿ ಪ್ರಸನ್ನ ಅವ್ರು ಹೇಳಿದಾಗ ಮತ್ತೆ ಏನೂ ಇಲ್ಲ ಅಂದ್ರೆ ಇಲ್ಲಿ ಯಾಕ್ರಿ ರೂಮಲ್ಲಿ ಇಟ್ಟಿದ್ದೀರಾ, ಸ್ಟೋರ್ ರೂಮಲ್ಲಿ ಹಾಕ್ಲಾ ಅಂತ ವನಜ ಅವ್ರು ಕೇಳ್ದ. ಅಯ್ಯೋ ಹಾಗೆಲ್ಲ ಮಾಡ್ಬೇಡ, ಅಲ್ಲ ಕಣೆ ನೀನ್ ಯಾಕೆ ಇದ್ರು ಬಿದ್ದೆ ಬಿದ್ದಿದ್ಯಾ, ಸುಮ್ನೆ ಬಿಟ್ಬಿಡೆ ಅಂತ ಇಲ್ಲಿ ಪ್ರಸನ್ನ ಅವ್ರು ಹೇಳಿದಾಗ, ಅಲ್ಲ ಕಣ್ರಿ ನಾನ್ ಯಾವಾಗ ಯಾವಾಗ ಈ ಟ್ರಂಕ್ ಬಗ್ಗೆ ಮಾತಾಡ್ತೀನ, ನಿಮ್ ಮುಖದಲ್ಲಿ ಟೆನ್ಷನ್ ಕಾಣಿಸುತ್ತಲ್ಲ, ಅಂತದೇನಿದೆ ಈ ಟ್ರಂಕ್ ಅಲ್ಲಿ, ಒಂದ್ಸಲ ನನ್ ಕೀ ಕೊಡಿ ತೆಗ್ದು ನೋಡ್ತೀನಿ ಅಂತ ಇಲ್ಲಿ ವನಜ ಅವರು ಹೇಳ್ತಾರೆ. ವನಜ ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ಯಾ, ಸುಮ್ನೆ ಬಿಟ್ಬಿಡು, ನಿಂಗೊಂದ್ ಕಾಲ್ ಬರುತ್ತೆ ರಿಸೀವ್ ಮಾಡು ಅಂತ ಇಲ್ಲಿ ಪ್ರಸನ್ನ ಅವ್ರು ಹೇಳ್ತಿದ್ದಂಗೆ ವನಜಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನಂದ್ರೆ ನನ್ಗೆ ಕಾಲ್ ಬರುತ್ತಾ ಅಂತ ಹೇಳ್ತಿದ್ದಂಗೆ ಇಲ್ಲಿ ಅರುಂಧತಿ ಅವರು ಕಾಲ್ ಮಾಡ್ತಾರೆ. ಇಲ್ಲಿ ಕಾಲ್ ನ ನೋಡಿ ಏನು ನಂಗೆ ಕಾಲ್ ಬರುತ್ತೆ ಅಂತ ನಿಮ್ಗೆ ಮುಂಚೆ ಗೊತ್ತಿತ್ತಾ ಅಂತ ಇಲ್ಲಿ ವನಜ ಅವ್ರು ಕೇಳಿದಾಗ, ಅದು ಕಾಲ್ ಸ್ಕ್ರೀನ್ ಆನ್ ಆಗಿತ್ತು ಅದಕ್ಕೆ ಹೇಳ್ದೆ, ಏನ್ ನನ್ ಜೊತೆ ಮಾತಾಡ್ತಾ ನಿಂತಿದ್ಯಾ, ಅಲ್ಲಿ ಫೋನ್ ನ ರಿಸೀವ್ ಮಾಡ್ತೀಯಾ ಅಂತ ಇಲ್ಲಿ ಪ್ರಸನ್ನ ಅವರು ಹೇಳ್ತಾರೆ. ಹಲೋ ಅದ್ಕೆ ಅಂತ ಹೇಳಿ ಇಲ್ಲಿ ಟೆನ್ಷನ್ ಮಾಡ್ಕೊಂಡು ಅಡ್ಗೆ ಮನೆ ಕೆಲ್ಸದವ್ರು ಮಾತಾಡ್ತಿರ್ಬೇಕಾದ್ರೆ ಮಾತಾಡಕ್ಕೆ ವನಜ ಹೋಗ್ತಿರ್ತಾರೆ. ಅಲ್ಲ ಕಣೆ ಹಳೆ ಸೀರೆ ಬೇಕು ಅಂದ್ರೆ ಏನರ್ಥ ಅಂತ ಇಲ್ಲಿ ಪ್ರಸನ್ನ ಅವರು ಏನು ಗೊತ್ತಿಲ್ದಿರೋ ತರ ನಾಟಕ ಆಡ್ತಿರ್ತಾರೆ. ಅಲ್ಲಿಗೆ ಕರ್ಣ ಅವ್ರು ಕೂಡ ಬರ್ತಾರೆ. ರೀ ನಂಗೆ ಏನು ಗೊತ್ತಿಲ್ಲ, ಹಳೆ ಸೀರೆ ಅಂತ ಅಷ್ಟೇ ಹೇಳಿದ್ದು, ಸುಲೋಚನಾ ಬೇಗ ಬಾ ಅಂತ ಹೇಳಿ ಮನೆ ಕೆಲ್ಸ ನಾನು ಹಳೆ ಸೀರೆ ಹೇಳಿದ್ಮೇಲೆ ಎಲ್ಲಿ ಅದು ಅಂತ ಕೇಳಿ ಇಲ್ಲಿ ವನಜ ಅವರು ಕೇಳ್ತಿರೋದನ್ನ ಆ ಕಡೆ ಕರ್ಣ ಅವ್ರು ಕೂಡ ನೋಡ್ತಾರೆ. ಇಲ್ಲ ಯಾಕಂತೆ ಅಂತ ಇಲ್ಲಿ ಪ್ರಸನ್ನ ಅವ್ರು ಕೇಳಿದಾಗ ನಂಗದೆಲ್ಲ ಗೊತ್ತಿಲ್ಲ ಕಂದ್ರೆ ಅವ್ರು ಹೇಳಿ ಕೆಲ್ಸ ಮಾಡ್ತಿದೀನಿ ಅಂತ ಹೇಳ್ತಾರೆ. ಇಲ್ಲಿ ಮನೆ ಕೆಲ್ಸವ್ರು ಸೀರೆ ತಂದ್ ಕೊಡ್ತಾರೆ, ಅದನ್ನ ತಗೊಂಡು ಇಲ್ಲಿ ಪ್ರಸನ್ನ ಹಾಗೂ ವನಜ ಅವ್ರು ಹೋಗ್ತಿರೋದನ್ನ ಕರ್ಣ ಅವರು ನೋಡ್ತಾರೆ. ಅತ್ತೆ ಯಾಕತ್ತೆ ಇದು ಈಗ ಅರ್ಜೆಂಟ್ ಅಲ್ಲಿ ಅಮ್ಮಂದು ಹಳೆ ಸೀರೆ ತಗೊಂಡ್ ಹೋಗ್ತಿದೀನಿ ಅಂತ ಕರ್ಣ ಅವ್ರು ಪ್ರಶ್ನೆ ಮಾಡಿದಾಗ, ಅಯ್ಯೋ ಕರ್ಣ ನಂಗೇನು ಗೊತ್ತಿಲ್ಲ, ಅದಕ್ಕೆ ಕೇಳಿದ್ರು ಅದಕ್ಕೆ ತಗೊಂಡ್ ಹೋಗ್ತಿದೀನಿ ಅಂತ ಕೇಳ್ ಹೇಳ್ತಾರೆ. ಸರಿ ಅತ್ತೆ ನಾನು ಬರ್ತೀನಿ ಅಂತ ಹೇಳ್ಬೇಕಾದ್ರೆ ಇಲ್ಲಿ ಪ್ರಸನ್ನ ಅವ್ರು ಬಾಯ್ ಬಿಟ್ಟು ನೀನ್ ಬರೋ ಟೈಮು ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಡ್ತಾರೆ ಪ್ರಸನ್ನ ಅವರು. ಅಲ್ಲ ಮಾವ ನಾನ್ ಬರ್ಬಾರ್ದು ಅಂದ್ರೆ ಏನ್ ಅರ್ಥ, ಯಾವ ಟೈಮ್ ಬರ್ಬೇಕು ಅಂತ ಇಲ್ಲಿ ಕರ್ಣ ಪ್ರಶ್ನೆ ಮಾಡಿದಾಗ, ಅಲ್ಲ ಕಣ ಕರ್ಣ ಅವ್ರ ಮನ್ಸಲ್ಲಿ ಏನೋ ಇರುತ್ತೆ ಅಲ್ವಾ, ಒಂದೇ ಟೈಮ್ಗೆ ಅವ್ರು ಯಾವಾಗ ಬರ್ಬೇಕು ಅನ್ಸುತ್ತೆ ಅವಾಗ ಕರೀತಾರೆ ಬಿಡು ಅಂತ ಇಲ್ಲಿ ಪ್ರಸನ್ನ ಅವರು ಹೇಳ್ತಾರೆ. ನಾವ್ ಹೋಗ್ ಬರ್ತೀವಿ ನೀವು ಇಲ್ಲೇ ಇರು ಅಂತ ಹೇಳಿ ಇಲ್ಲಿ ಪ್ರಸನ್ನ ಹಾಗೂ ವನಜ ಅವರು ಹೋಗ್ತಾರೆ. ಮಾವ ಯಾಕೆ ಈ ತರ ಅಂದ್ರು ಅಂತ ಇಲ್ಲಿ ಕರ್ಣ ಅವರು ಯೋಚನೆ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾರೆ. ಆ ಕಡೆ ವನಜ ಹಾಗೂ ಪ್ರಸನ್ನ ಅವರು ಹೋಗಿ ಸೀರೆ ಕೊಡ್ತಾರೆ. ಅಲ್ಲ ಅದಕ್ಕೆ ನಿಮ್ಗೆ ಯಾಕೆ ನಿಮ್ದು ಇವಾಗ ಹಳೆ ಸೀರೆ ಅಂತ ಹೇಳಿದಾಗ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ಸೀರೆ ತಗೊಂಡು ಅರುಂಧತಿ ಹೋದಾಗ ಇಲ್ಲಿ ಆಯಿನ ವನಜ ಅವ್ರು ಕೇಳ್ತಾರೆ. ಅವಾಗ ಇಲ್ಲಿ ವೆಂಕಿ ಕೊಟ್ಟಿರೋ ಟಾಸ್ಕ್ ಬಗ್ಗೆ ಹೇಳ್ತಾರೆ ವನಜಾಗೆ. ಏನ್ ಹೇಳ್ತಿದೀರಾ, ಏನೋ ನಮ್ಮತ್ಗೆ ಭಿಕ್ಷೆ ಮಾಡ್ಬೇಕು, ಅವ್ರಿಗೆ ತಲೆ ಕೆಟ್ಟಿದ್ಯಾ ಅಂತ ಇಲ್ಲಿ ವನಜ ಅವರು ಸಾಹಿತ್ಯದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಪ್ರಸನ್ನ ಅವರು ಏನು ಗೊತ್ತಿಲ್ದಿರೋ ತರ, ಅಲ್ಲ ಆಯಿ ನೀವಾದ್ರೂ ಅವ್ರಿಗೊಂದ್ ಸ್ವಲ್ಪ ಮಾತ್ ಹೇಳ್ಬೇಕಲ್ವಾ, ತಡಿಬೇಕಲ್ವಾ ಆಯಿ ಅಂತ ಹೇಳ್ದಾಗ, ಅಯ್ಯೋ ಪ್ರಸನ್ನ ನನ್ ಮಾತ್ ಅವಳು ಹೇಳ್ ಕೇಳ್ತಾಳೆ, ನಾನ್ ಅವಾಗಿಂದ ಬಡ್ಕೋತಾನೆ ಇದ್ದೀನಿ ಮಾಡ್ಬೇಡ ಅಂತ, ನನ್ ಮಾತ್ ಕೇಳ್ತಾನೆ ಇಲ್ಲ ಅಂತ ಇಲ್ಲಿ ಆಯಿ ಹೇಳ್ತಾರೆ. ಆಮೇಲೆ ಇಲ್ಲಿ ಅರುಂಧತಿ ಅವರು ಹಳೆ ಸೀರೆ ಉಟ್ಕೊಂಡ್ ಬರ್ತಾರೆ. ಆಗ ವನಜ ಅವರು, ಅಲ್ಲ ಅದ್ಕೆ ನೀವೇನು ನಿಮ್ ಅಂತಸ್ತೇನು, ಏನ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಅರುಂಧತಿ ಅವರು ನಾನು ಏನ್ ಮಾಡ್ತಿದ್ದೀನಿ ಅಂತ ನಂಗೆ ಚೆನ್ನಾಗ್ ಗೊತ್ತು ವನಜ, ನೀ ಸುಮ್ನೆ ಇರು ಅಂತ ಹೇಳಿ ಭಿಕ್ಷೆ ಬೇಡೋದಕ್ಕೆ ಅಂತ ಕೂರ್ತಾರೆ. ಆ ಕಡೆ ಕರ್ಣ ಅವರು ಸಾಹಿತಿನ್ ಕಾಲ್ ಮಾಡಿ ಅಮ್ಮ ಬಂದಿದ್ರ ಅಂತ ಹೇಳಿದ್ರೆ ಹೌದು ಅಂತ. ಇವಾಗ ಎಲ್ಲಿ ಅಮ್ಮ ಅಂತ ಕರ್ಣ ಅವ್ರು ಕೇಳಿದ್ರೆ ನನ್ಗೇನ್ ಗೊತ್ತು ಅಂತ ಹೇಳ್ತಾರೆ. ಅಲ್ಲ ಸಾಹಿತ್ಯ ಮನೆಗ್ ಬಂದಿದ್ರು, ಇವಾಗ ಎಲ್ಲೋದ್ರು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಾ, ಅಮ್ಮ ಮನೆಗೂ ಬಂದಿಲ್ಲ ಅಂತ ಹೇಳಿದಾಗ ನೋಡಿ ಕರ್ಣ ಅವ್ರು ಎಲ್ಲೋದ್ರು ಅಂತ ನಂಗೆ ಗೊತ್ತಿಲ್ಲ, ನಾನು ನಿಮ್ಮ ಅಮ್ಮಂಗೂ ಒಂದೇ ಮಾತು ಹೇಳ್ತಿರೋದು, ನಿಮ್ಗೆ ಒಂದೇ ಮಾತು ಹೇಳ್ತಿರೋದು, ನನ್ ಏನಿದ್ರು ನಮ್ ಚಿಕ್ಕಪ್ಪನ್ ಮಾತು ಅಷ್ಟೇ ಕೇಳೋದು ಅಂತ ಇಲ್ಲಿ ಕೇರ್ಲೆಸ್ ಆಗಿ ಸಾಹಿತ್ಯ ಹೇಳ್ತಿರ್ಬೇಕಾದ್ರೆ ಆ ಕಡೆ ಕರ್ಣ ಅವ್ರಿಗಂತೂ ಸಾಹಿತ್ಯದ ಮಾತು ಕೇಳಿ ತುಂಬಾ ಕೋಪ ಬರ್ತಿರುತ್ತೆ. ಸುಮ್ನೆ ಪದೇ ಪದೇ ಫೋನ್ ಮಾಡಿ ಇರಿಟೇಟ್ ಮಾಡ್ಬೇಡಿ, ನಮ್ ಚಿಕ್ಕಪ್ಪ ಏನ್ ಹೇಳ್ತಾರೋ ಅದೇ ಕೇಳೋದು ಅಂತ ಹೇಳಿ ಇಲ್ಲಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ ಸಾಹಿತ್ಯ. ಆ ಕಡೆ ಅರುಂಧತಿ ಅವರು ಭಿಕ್ಷೆ ಬೇಡ್ತಿರೋ ನಳಿನಿ ಬಂದು ಅಯ್ಯೋ ಇವ್ರು ಭಿಕ್ಷೆ ಬೇಡಲ್ಲ ಅಂತ ಹೇಳಿ ಅನ್ಕೊಂಡ್ರೆ ಭಿಕ್ಷೆ ಬೇಡ್ತಿದಾರಲ್ಲ ಅಂತ ಹೇಳಿ ಇಲ್ಲಿ ನಳಿನಿ ಎಲ್ಲ ಗ್ರೀಷ್ಮ ಅವರು ಬಂದು ನೋಡಿ ಒಂದ್ಸರಿ ಅಮ್ಮಂಗ್ ಫೋಟೋ ಕಳ್ಸ್ಬಿಡ್ತೀನಿ ಅಂತ ಹೇಳಿ ಫೋಟೋನ ತೆಗೆದು ಕಳಿಸ್ತಾರೆ. ಇಲ್ಲಿ ಪ್ರಸನ್ನ ಅವರು ಅಯ್ಯೋ ಅದ್ಕೆ ನೋಡಿದ್ರೆ ಹೀಗ್ ಮಾಡ್ತಿದಾರೆ ಅಕ್ಕ ಅಂತ ಹೇಳಿ ಸುಮ್ನೆ ನಾಟಕ ಆಡ್ತಿರ್ತಾರೆ. ಇಲ್ಲಿ ವನಜ ಅವ್ರು ಏನಿದು ಅದಕ್ಕೆ ಈ ತರ ಮಾಡ್ತಿದೆ, ಇರು ನನ್ಗೊಂದು ದಾರಿ ಇದೆ ಅಂತ ಹೇಳಿ ಇಲ್ಲಿ ವನಜ ಅವ್ರು ಹೋಗಿ ಕರ್ಣ ಅವ್ರಿಗೆ ಕಾಲ್ ಮಾಡ್ತಾರೆ. ಇಲ್ಲಿ ವನಜ ಅವರು ಕಾಲ್ ಮಾಡಿ ನಾನು ಒಂದ್ ಲೊಕೇಶನ್ ಕಳಿಸ್ತೀನಿ ಕರ್ಣ, ದೇವಸ್ಥಾನದ ಅಲ್ಲಿಗೆ ಬೇಗ ಬಾ ಅಂತ ಹೇಳ್ತಾರೆ. ಅಲ್ಲ ಅತ್ತೆ ಅತ್ತೆ ಏನಾಯ್ತು ಅಮ್ಮ ಸಿಕ್ಕುದ್ರ ಅಂತ ಹೇಳ್ದಾಗ ಬಾ ಬಂದು ನೋಡು ನಿಮ್ಮಮ್ಮ ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇಲ್ಲಿ ವನಜ ಅವ್ರ ಹತ್ರ ಬಂದು ಪ್ರಸನ್ನ ಅವ್ರು ಏನ್ ಕರ್ಣನ್ ಕಾಲ್ ಮಾಡ್ದ ಅಂತ ಹೇಳ್ದಾಗ ಹೌದು ರೀ ಅಂತ ಹೇಳ್ದ. ಒಳ್ಳೆನೆ ಕೆಲ್ಸ ಮಾಡಿದ್ಯಾ, ಯಾಕಂದ್ರೆ ನಮ್ಮ ಮಾತೆಲ್ಲ ಆತ್ಗೆ ಎಲ್ ಕೇಳ್ತಾರೆ, ಅವನ್ ಮಾತೆಲ್ಲ ಕೇಳ್ತಾರೆ ಅಂತ ಹೇಳಿ ಇಲ್ಲಿ ವನಜ ಅವ್ರಿಗೆ ಹೇಳಿ ಇಲ್ಲಿ ವನಜ ಅವರು ಅದ್ಕೆ ನೋಡ್ಕೊ ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾರೆ. ಇಲ್ಲಿ ಪ್ರಸನ್ನ ಅವ್ರ ಮಾತ್ರ ಸರಿಯಾಗಿ ಕೆಲ್ಸ ಮಾಡಿದ್ಯಾ ವನಜ, ನೀ ಅವನ್ಗೆ ಹೇಳಲೇಬೇಕು ಅಂತಲ್ವಾ, ನಿನ್ನ ನಾವು ಪ್ಲಾನ್ ಮಾಡಿ ಇಲ್ಲಿ ಕಳ್ಸಿದ್ದು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಖುಷಿ ಪಡ್ತಿರ್ತಾರೆ. ಆ ಕಡೆ ನಳಿನಿ ಅವ್ರಿಗೆ ಗ್ರೀಷ್ಮ ಅವರು ಅಲ್ಲಿ ಭಿಕ್ಷೆ ಬೇಡ ವಿಡಿಯೋ ಕಳ್ಸಿರ್ತಾರೆ. ಇಲ್ಲಿ ವೆಂಕಿ ಹಾಗೂ ನಳಿನಿ ಅವರು ಅದನ್ನ ನೋಡ್ಕೊಂಡು ಖುಷಿ ಪಡ್ತಿರ್ತಾರೆ. ಅಯ್ಯೋ ಏನೇ ಅವರು ನಿಜವಾಗ್ಲೂ ಭಿಕ್ಷೆ ಬೇಡ್ತಿದಾರಲ್ಲ, ನಿಜವಾಗ್ಲೂ ಕಾರಣ ನಾವ್ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಸೋಮವಾರ ಚೆನ್ನಾಗಿರ್ತಿತ್ತು ಸೀನು ಅಂತ ಇಲ್ಲಿ ಹೇಳಿ ವೆಂಕಿ ಹಾಗೂ ನಳಿನಿ ಅವರು ನಗ್ತಿರ್ಬೇಕಾದ್ರೆ ಅಲ್ಲಿಗೆ ಸಾಹಿತ್ಯ ಅವರು ಬರ್ತಾರೆ. ಆಗ ವೆಂಕಿ ಹಾಗೂ ನಳಿನಿ ಅವ್ರಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ಸಾಹಿತ್ಯ ಅವರು ಏನಾಯ್ತು ಏನಕ್ ನಗ್ತಿದ್ದೀರಾ ಅಂತ ಹೇಳ್ದಾಗ ಇಲ್ಲಿ ನಳಿನಿ ಅವರು ಅಯ್ಯೋ ಆ ರೀಲ್ಸ್ ಅಂತ ಅದು ಇದು ಹುಚ್ಚುಟ್ಟಾಗ ಮಾಡ್ತಿರ್ತಾರಲ್ಲಮ್ಮ, ಅದು ನೋಡ್ಕೊಂಡ್ ನಗ್ತಿದ್ವಿ ಅಂತ ಹೇಳ್ತಾರೆ ನಳಿನಿ ಅವರು. ಆಗ ಸಾಹಿತ್ಯ ಅವರು ಇಲ್ಲ ನೀವು ಯಾರ್ದೋ ಬಗ್ಗೆ ಮಾತಾಡ್ತಿದ್ರಲ್ವ, ನೋಡಮ್ಮ ನಾನು ನಿನ್ ವಿಷಯದಲ್ಲಿ ಒಂದು ಒಳ್ಳೆ ಕೆಲ್ಸ ಮಾಡ್ತಿದ್ದೀನಿ, ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ ಅಲ್ಲ ಚಿಕ್ಕು ಅಂತಲ್ಲಿ ಸಾಹಿತ್ಯ ಅವ್ರು ಹೇಳ್ಬೇಕಾರು ನನ್ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಹೇಳ್ದಾಗ ಹೂ ಚಿಕ್ಕು ಅಂತ ಹೇಳ್ತಾರೆ. ಸರಿ ಆರಾಮಾಗಿ ಹೋಗಮ್ಮ ಅಂತ ಹೇಳ್ತಾರೆ. ಆ ಕಡೆ ಸಾಹಿತ್ಯ ಅವರು ಹೋಗ್ತಾರೆ. ಆ ಕಡೆ ಕರ್ಣ ಅವರು ದೇವಸ್ಥಾನಕ್ಕೆ ಬರ್ತಾರೆ. ಇಲ್ಲಿ ವನಜ ಅವರು ಹೋಗಿ ಮಾತಾಡಿಸ್ತಾರೆ. ಅಮ್ಮ ಎಲ್ಲಿದ್ದಾರೆ, ಏನಾಯ್ತು ಅಮ್ಮಂಗೆ, ಯಾಕೆ ಇಲ್ಲಿದ್ದಾರೆ ಅಂತ ಹೇಳಿದಾಗ ನಿಮ್ಮಮ್ಮ ಏನ್ ಮಾಡ್ತಿದ್ದಾರೆ, ನೀನೇ ಬಂದು ನೋಡು ಕರ್ಣ ಅಂತ ಹೇಳ್ತಿದ್ದಂಗೆ ಇಲ್ಲಿ ಅರುಂಧತಿ ಅವರು ನಾಟಕ ಶುರು ಮಾಡಿರ್ತಾರೆ. ಕರ್ಣ ಅವ್ರು ನೋಡಿ ಅಣ್ಣ ಅಣ್ಣ ಭಿಕ್ಷೆ ಹಾಕೋಣ ಅಂತ ಹೇಳ್ತಿರೋದ್ನ ಕರ್ಣ ನೋಡಿ ಇಲ್ಲಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ ತನ್ನ ತಾಯಿ ನೋಡಿ. ಇಲ್ಲಿ ಕರ್ಣ ಅವ್ರಿಗೆ ತುಂಬಾನೇ ಬೇಜಾರಾಗಿ ಬೇಜಾರಿಲ್ಲ ಅಮ್ಮ ಅಂತ ಜೋರಾಗಿ ಕಿರ್ತಾರೆ. ಅಮ್ಮ ಅಂತ ಬಂದು ಅಲ್ಲಿ ಅರುಂಧತಿ ಬಂದು ಮುಂದೆ ಕೂರ್ತಾರೆ. ಅಲ್ಲಿ ಆಗ ಅರುಂಧತಿ ಅವ್ರಿಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.